ಇಲ್ಲ, ನಾನು ನಾನೇ ಡಿಸೈಡ್ ಮಾಡಿದೆ. ಹೀರೋಯಿನ್ ಯಾವಾಗ ಅಂದರೆ ಅವಕಾಶ ಸಿಗಲಿಲ್ಲ. ಮೋರ್ ದೆನ್ ಹತ್ರ ಹತ್ರ ಒಂದು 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 ವರ್ಷ ಆಗ್ತಾ ಬಂದಿದೆ, ಯಾವ ಕೆಲಸನೂ ಇಲ್ಲ. ಫೋನ್ ಮಾಡಿ ಕೇಳಕ್ಕೆ ಆಫರ್ ಬರ್ತಿರೋ ಬರ್ತಿರ್ತಕ್ಕಂಥ ಆಫರ್ಗಳು ಸೀರಿಯಲ್ಗಳು ಕೇಳಿದ್ರು, ಚಿಕ್ಕ ಚಿಕ್ಕ ಪಾತ್ರಗಳು ಕೇಳಿದ್ರು. ಒಂದಷ್ಟು ಸಲ ಇಲ್ಲ ಇನ್ನೊಂಚೂರು ಪ್ರಯತ್ನ ಮಾಡೋಣ ಮಾಡೋಣ ಅಂತ ಇತ್ತು. ಬಟ್
ಆ ಟೈಮಲ್ಲಿ ಒಂದು ಟೈಮಲ್ಲಿ ಏನಾದ್ರು ಅನಿಸ್ತಾ ಎಲ್ಲೋ ಏನೋ ವರ್ಕ್ ಆಗ್ತಾ ಇಲ್ಲ ನನಗೆ, ಬಿಟ್ಟು ಹೋಗೋಣ, ಇಲ್ಲ ಇಲ್ಲೇ ಮಾಡಬೇಕು?
ಬಟ್ I think ಆ ಫೇಸ್ ಪ್ರತಿಯೊಬ್ಬನು ಅನುಭವಿಸಿದ್ರೇ ನಿಮಗೆ ವ್ಯಾಲ್ಯೂಸ್ ಏನಂತ ಗೊತ್ತಾಗೋದು. ಎಲ್ಲ ಸುಲಭವಾಗಿ ಸಿಕ್ಕರೆ ಅದ್ರದ್ದು ಬೆಲೆ ಅನ್ನೋದು ಗೊತ್ತಿರಲ್ಲ. ಬಟ್ ಕೆಲವೊಂದು ಸಿನಿಮಾ ಸಕ್ಸಸ್ ಆಗತ್ತೆ ಅಂತಲೇ ಮಾಡಿರ್ತೀವಿ, ಕಾರಣಾಂತರಗಳಿಂದ ಅದು ಸೋತಿರುತ್ತೆ, ನಾನಾ ಕಾರಣಗಳಿರ್ತವೆ. ಯಾವಾಗಲೂ ಅಷ್ಟೇ ಕ್ಯಾರೆಕ್ಟ್ರು ಆ್ಯಕ್ಟ್ ಮಾಡೋನಿಗೆ ಟಚ್ ಆಗಬೇಕು, ನಂದು ಅನಿಸ್ಬೇಕು ಅವನಿಗೆ ಪರ್ಸ್ನಲಿ ಅದೆಲ್ಲೋ ಒಂದು ಕಡೆ ಅದು ರಿಲೇಟ್ ಆದಾಗಲೇ ಹಂಗೆ ಬರೋಕ್ಕೆ ಸಾಧ್ಯ. ಸುಮ್ಮನೆ ಯಾವುದೋ ಚಟಕ್ಕೆ ದುಡ್ಡಿಗೆ ಇಷ್ಟ ಇಲ್ಲದೇ ಮಾಡಿರ್ತಕ್ಕಂಥ ಸಿನಿಮಾಗಳು ಯಾವುದಿಲ್ಲ. ಎಲ್ಲನೂ ಕಥೆ ಇಷ್ಟಪಟ್ಟೆ, ಪಾತ್ರಗಳ ಇಷ್ಟಪಟ್ಟೆ ಸಿನಿಮಾ ಮಾಡಿದ್ದೀನಿ. ಅದು ಯಾವ ಸ್ಕ್ರಿಪ್ಟ್ ವರ್ಕ್ ಆಗುತ್ತೆ, ಹೆಂಗೆ ಟೆಕ್ನಿಕ್ಯಾಲಿಟೀಸ್ ಆಫ್ ಅಕ್ಸೆಪ್ಟಿಂಗ್ ಸ್ಕ್ರಿಪ್ಟ್ ಅದು ನನಗೆ ಗೊತ್ತಿರಲಿಲ್ಲ. ತುಂಬ ಮುಗ್ಧ ಆವಾಗ ನಾನು.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಯಶವಂತ್. ನನ್ನ ಜೊತೆ ಒಬ್ಬರು ಸ್ಪೆಷಲ್ ಗೆಸ್ಟ್ ಕೂತಿದ್ದಾರೆ. ಇವತ್ತು ಸಾಕಷ್ಟು ವಿಚಾರ ಇದೆ ಮಾತಾಡೋಕ್ಕೆ, ಸೊ ಮಾತಾಡ್ತಾ ಹೋಗ್ತೀನಿ. ಫಸ್ಟ್ ಅವ್ರನ್ನ welcome ಮಾಡ್ತೀನಿ, ಕೃಷ್ಣ Ajay Rao ಸರ್. ನಮಸ್ತೆ.
ನಮಸ್ತೆ.
ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ sir, all good.
Yes, super. ಹೆಂಗೆ ನಡೀತಾ ಇದೆ ಕೆಲಸ ಎಲ್ಲ?
ನಡೀತಾ ಇದೆ.
ಸೊ ಪ್ರಮೋಷನಲ್ ಬ್ಯುಸಿ ಇದ್ದೀರಾ, Yuddhakanda chapter two.
ಹ್ಞೂ
So Yuddhakanda ಅಂತ ಅಂದಾಗ ನಮಗೆ ಫಸ್ಟ್ ನೆನಪಾಗುತ್ತೆ ರವಿ ಸರ್ ಸಿನಿಮಾ. ಸೊ ಇದು ಚಾಪ್ಟರ್ ಟೂ ಅನ್ಕೊಂಡು ಬರ್ತಾ ಇದ್ರೆ ಹೆಂಗೆ ಸರ್?
ಅವತ್ತು ಅವ್ರು ಮಾಡಿದ ಚಾಪ್ಟರ್ ಒನ್ ಅದು.
ಸೊ ಇದು ಟೂ ಅಂತ. ಸೊ ಕೆಲವರು ಕಂಟಿನ್ಯೂಟಿನ ಅಂತ ಒಂದಷ್ಟು ಕನ್ಫ್ಯೂಸ್ ಮಾಡ್ಕೊಂಡ್ಬಿಡ್ತಾರೆ ಆಮೇಲೆ.
ಇಲ್ಲ, ಟೈಟಲಿನ ಕಂಟಿನ್ಯೂಟಿ ಆಗಿರೋದ್ರಿಂದನೇ ಹಾಗಿಟ್ಟಿರೋದು. ಚಾಪ್ Yuddhakanda ಅಂತಂದರೆ ಚಾಪ್ಟರ್ ಆಫ್ ವಾರ್. ಚಾಪ್ಟರ್ ಅಂದರೆ ಕಾಂಡ ಅಂತಂದರೆ ಚಾಪ್ಟರ್. ಸೊ ಅವತ್ತದೊಂದು ಚಾಪ್ಟರ್ ಒನ್ ಆಗಿತ್ತು. ಸೊ ಇನ್ನೊಂದು ಇನ್ನೊಂದು Yuddhakanda ಚಾಪ್ಟರ್ ಟು.
ಯಾಕೆ ಟೈಟಲ್ ಅದೇ ಬೇಕು ಅಂತ ಅನ್ಸಿದ್ದು Yuddhakanda?
ಸಿ, Yuddhakanda ಪ್ರಾರಂಭ ಆಗಿದ್ದೆಲ್ಲಿ ಅಂದರೆ ರಾಮಾಯಣದಲ್ಲಿ ಸೀತೆನ ಅಪಹರಣ ಮಾಡ್ಕೊಂಡು ಹೋಗಿರ್ತಾರೆ ರಾವಣ. ಸೊ ಅಲ್ಲಿ ಅವ್ರ ವಿರುದ್ಧ ಯುದ್ಧ ಸಾರಕ್ಕೆ ಹೋದಾಗ ರಾಮೇಶ್ವರಂ ಅಲ್ಲಿ ಜ್ಯೋತಿರ್ಲಿಂಗ ಸ್ಥಾಪನೆ ಮಾಡಿ ಅಲ್ಲಿಂದ ಯುದ್ಧ ಮಾಡೋಕ್ಕೆ ಹೊರಟಾಗ ಅದು ಆ ಚಾಪ್ಟರ್ ಅಂದರೆ ಆ ಎಪಿಕ್ ಅನ್ನೋದೇನು ಉಳ್ಕೊ ಉಳ್ಕೊಳ್ತಲ್ಲ ಅದೊಂದು ಹಿಸ್ಟ್ರಿನಲ್ಲಿ. ಸೊ ಅದು Yuddhakanda ಅನ್ನೋದು. ಇವತ್ತು ಕೂಡ ಒಂದು ಹೆಣ್ಣಿನಗೋಸ್ಕರ ಮತ್ತೆ ಒಂದು ಫೈಟ್ ಮಾಡಿ ಅವಳಿಗೆ ನ್ಯಾಯ ಕೊಡ್ಸೋದಕ್ಕೆ ಇಲ್ಲಿ ಭರತನ ಕ್ಯಾರೆಕ್ಟರ್ ಮತ್ತೆ ಯುದ್ಧಕ್ಕೆ ಹೊರಡ್ತಾನೆ. ಸೊ ಹಾಗಾಗಿ ಆ ಟೈಟಲ್ ತುಂಬ ಸೂಕ್ತ ಅನ್ನಿಸ್ತು, ಅದಕ್ಕೆ Yuddhakanda.
ಹ್ಮ್ ಹ್ಮ್ ಎಸ್ ಎಸ್ ಆಮೇಲೆ ಇತ್ತೀಚೆಗೆ ಒಂದು ಗ್ಲಿಮ್ಸ್ ಕೂಡ ಬಿಡ್ತೀರಾ, ಸಖತ್ ಒಳ್ಳೆ ರೆಸ್ಪಾನ್ಸ್ ಬರುತ್ತೆ. ನೀವು ಆ ಒಂದು ಫ್ರಸ್ಟ್ರೇಷನಲ್ಲಿ ಮಾತಾಡುವಂಥದ್ದು, ಒಂದು ನ್ಯಾಯ ಕೊಡ್ಸಕ್ಕೆ ಮಾತಾಡುವಂಥದ್ದು, ನನ್ನ ಕಾಂಟ್ಯಾಕ್ಟಲ್ಲೇ ಏನಿಲ್ಲ ಅಂದರೂ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಜನ ಅದನ್ನ ಸ್ಟೇಟಸಲ್ಲಿ ಹಾಕೊಂಡಿದ್ರು.
Oh, thank you, so sweet sir, so sweet.
So ಅವಾಗ ನಾನು ನೋಡಿದಾಗ ಅನ್ಸಿದ್ದು ಏನು ಅಂತಂದರೆ, ಓಕೆ ಏನಿದೆ ಒಂದ್ಸರಿ ನೋಡೋಣ ಅಂತ ಅಂದಾಗ ಜಸ್ಟ್ ನೀವು ಹೇಳುವಂಥ ಕೆಲವೊಂದು ಲೈನ್ಸ್ಗಳು ಎಷ್ಟೋ ಜನಕ್ಕೆ ಟಚ್ ಆಗಿದೆ. ಸೊ ಏನು ಥರ ಕಾನ್ಸೆಪ್ಟ್ ಮೇಲೆ ಹೋಗೋದು?
ಅಲ್ಲ, ರೀಸನ್ ನನಗೆ ಮಗಳು ಇರೋದ್ರಿಂದನೇ. ಅಂದರೆ ನನ್ನ ಮನೆಯಲ್ಲಿ ಬರೀ ಹೆಣ್ಮಕ್ಳೇ ಇರೋದು, ನಾನು ಒಬ್ಬನೇ ಗಂಡಸು ಹುಡುಗ ಅಂತ ಇರೋದು ನಾನು ಒಬ್ಬನೇ.
ಹ್ಮ್ ಹ್ಮ್
ನನ್ನ ಮಗಳು, ನನ್ನ ತಾಯಿ, ನನ್ನ ಹೆಂಡತಿ ಎಲ್ಲರೂ ಹೆಣ್ಮಕ್ಳೇ ಅಲ್ಲ.
ಹ್ಮ್ ಹ್ಮ್
ಸೊ ನನಗೆ ಅದು ಚಿಕ್ಕವನಿದ್ದಾಗಿಂದ ಅದು ಆ ಎಮೋಷನ್ಸ್ ಅನ್ನೋದೇನು, ಹೆಣ್ಮಕ್ಳು ಗೌರವ ಅಂದರೆ ಏನು, ಅದೆಲ್ಲ ನನಗೆ ಭಾಳ ಕನೆಕ್ಟೆಡ್ ಆಗಿರ್ತಕ್ಕಂಥ ವಿಚಾರಗಳಲ್ಲ.
ಹ್ಮ್ ಹ್ಮ್
ಸೊ ಇಡೀ ಸಿನಿಮಾ ಒಂದು ಹೆಣ್ಮಗು ಮತ್ತು ಒಂದು ತಾಯಿ ಇವರಿಗಾದಂಥ ಅನ್ಯಾಯದ ಬಗ್ಗೆ, ಅವ್ರು ಪಡುವಂಥ ಸಫರಿಂಗ್ಸ್, ಕಷ್ಟಗಳು, ಅದು ಅತ್ಯಾಚಾರ ಆದಮೇಲೂ ಕೂಡ ಅವರಿಗೆ ಸಮಾಜ ನೋಡುವಂಥ ದೃಷ್ಟಿ, ಸೊ ಅದು ನನಗೆ ಭಾಳ ಕನೆಕ್ಟ್ ಆಯಿತು.
ಹ್ಮ್
ಎಸ್ಪೆಷಲಿ ಮಗುಗಾಗಿರುತ್ತೆ ಅತ್ಯಾಚಾರ ಸಿನಿಮಾದಲ್ಲಿ. ಅದು ಬಹುಶಃ ತುಂಬ ಮನಸ್ಸಿಗೆ ತೊಗೊಂಡಿದ್ದಕ್ಕೆ ಅಷ್ಟು ಎಂಡ್ ಅಂದರೆ ಎಮೋಟ್ ಮಾಡೋಕ್ಕೆ ಸಾಧ್ಯವಾಗಿದ್ದು. ಯಾವಾಗಲೂ ಅಷ್ಟೇ ಕ್ಯಾ ಕ್ಯಾರೆಕ್ಟ್ರು ಆ್ಯಕ್ಟ್ ಮಾಡೋನಿಗೆ ಟಚ್ ಆಗಬೇಕು, ನಂದು ಅನಿಸ್ಬೇಕು, ಅವನಿಗೆ ಪರ್ಸ್ನಲಿ ಅದೆಲ್ಲೋ ಒಂದು ಕಡೆ ಅದು ರಿಲೇಟ್ ಆದಾಗಲೇ ಹಂಗೆ ಬರೋಕ್ಕೆ ಸಾಧ್ಯ. ಎಲ್ಲೋ ಒಂದು ಪರ್ಯಾಯ ಪ್ರವೇಶ ಅಂತಲೇ ಹೇಳುವ.
ಹ್ಮ್ ಹ್ಮ್
ಅದನ್ನು ಮಾಡೋ ಟೈಮಲ್ಲಿ ಬಹುಶಃ ಏನು ಅಂದರೆ ಇವತ್ತಿಗೂ ನೆನಪಿದೆ, ಸಿಂಗಲ್ ಶಾಟ್ ಅದು, ಎಲ್ಲೂ ಕೂಡ ಕಟ್ಸ್ ತೊಗೊಳ್ದೆ ಒಂದು ಸಿಂಗಲ್ ಶಾಟಲ್ಲಿ ತೊಗೊಂಡಿದ್ದು.
ಹ್ಮ್ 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 ಎಸ್
ಆ್ಯಂಡ್ ಅದನ್ನು ಶೂಟ್ ಮಾಡೋಕ್ಕೂ ಮುಂಚೆನೂ ನಾನೊಂದು ಹತ್ತು ಹದಿನೈದು ನಿಮಿಷ ಕಂಪ್ಲೀಟ್ ಸೆಟ್ ಸೈಲೆನ್ಸ್ ಡಿಕ್ಲೇರ್ ಮಾಡಿದ್ವಿ, ಪಿನ್ ಡ್ರಾಪ್ ಸೈಲೆನ್ಸ್. ಸೊ ಒಂದು ಆ ಎಮೋಷನಲ್ ಹೋಗಿ ಅದು ತಾನಾಗೆ ಬಂದಿರತಕ್ಕಂಥದ್ದು.
ಹ್ಮ್ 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 ನೈಸ್ ಸರ್. ಈಗ ತುಂಬ ಫಾಸ್ಟಾಗಿ ಓಡ್ತಾ ಇರುವಂಥ ಜಮಾನ ಇದು. ಸೊ ಜನಗಳು ಎಲ್ಲ ರೀತಿಯ ಒಂದಷ್ಟು ಸಿನಿಮಾಗಳನ್ನ ನೋಡಿದ್ದೀನಿ, ನಾನು ಹೋಗಿ ಸಿನಿಮಾ ನೋಡಬೇಕು ಅಂತ ನನಗೇನೋ ವಿಶೇಷವಾಗಿ ಏನಾದರೂ ಬೇಕು, ಸ್ಕ್ರೀನಲ್ಲಿ ನನಗೇನೋ ಒಂದು ವಾವ್ ಅನ್ನಿಸ್ಬೇಕು, ಹಂಗಿದ್ರೆ ನಾನು ಟಿಕೆಟ್ ತೊಗೊಂಡು ನೋಡ್ತೀನಿ ಅನ್ನೋ ಮೈಂಡ್ ಸೆಟ್ ಮನಸ್ಥಿತಿಲಿ ಜನ ಇದ್ದಾರೆ. ಸೊ ಈಗ ನೀವು ಒಂದು ಗ್ಯಾಪ್ ಆಯಿತು ಸಿನಿಮಾ, ಹಿಂದಿನ ಸಿನಿಮಾಗೂ ಈ ಸಿನಿಮಾಗೂ ಒಂದಷ್ಟು ಗ್ಯಾಪ್ ಅಂತ ತಗೊಂಡಾಗ ಸಿನಿಮಾ ಮಾಡಬೇಕು ಅಂತ ಅಂದಾಗ ಏನೇನೆಲ್ಲ ನೋಟಿಸ್ ಮಾಡ್ತೀರಾ, ಯಾವ ಥರ ಕತೆಗಳನ್ನ ಓಕೆ ಅಂತೀರಾ ಅಂತ?
ಇವಾಗ ನೀವು ಎಷ್ಟೊಂದು ಸಿನಿಮಾಗಳು ನೋಡ್ತೀನಿ ಅಂತ ನೀವು ಹೇಳಿದ್ರಲ್ಲ, ಫಾಸ್ಟ್ ಜಮಾನ, ಎಷ್ಟೊಂದು ಸಿನಿಮಾಗಳು ಬರ್ತಿರುತ್ತೆ ಅಂತ. ಯಾವುದೋ ಒಂದು ಸಿನಿಮಾ ಇಷ್ಟ ಆಗುತ್ತಲ್ಲ, ಸೊ ಪ್ರೇಕ್ಷಕ ನಾನು ಕಾಮಿಡಿ ಸಿನಿಮಾನೇ ನೋಡ್ತೀನಿ, ಹಾರರ್ ಸಿನಿಮಾನೇ ನೋಡ್ತೀನಿ, ಆ್ಯಕ್ಷನ್ ಸಿನಿಮಾನೇ ನೋಡ್ತೀನಿ ಅಂತ ಡಿಸೈಡ್ ಆಗಿರಲ್ಲ. ಒಂದು ಸಿನಿಮಾ ಬರುತ್ತೆ, ಅದು ಎಲ್ಲರಿಗೂ ಇಷ್ಟ ಆಗುತ್ತೆ. ಅದೇ ರೀತಿ ಕಥೆ ಕೇಳಬೇಕಾದ್ರೆ ನಾನು ಫಸ್ಟು ಪ್ರೇಕ್ಷಕ, ಫಸ್ಟ್ ಆಡಿಯನ್ಸ್ ನಾನೇ ಆಗಿರ್ತೀನಿ.
ಹ್ಮ್
ಸೊ ಕಥೆ ಕೇಳಬೇಕಾದ್ರೆ ನಾನು ಕಣ್ಣು ಮುಚ್ಕೊಂಡು ನನ್ನ ಪರದೆ ಮೇಲೆ ನಾನು ಅದನ್ನ ಸಿನಿಮಾ ನೋಡ್ತೀನಲ್ಲ.
ನೋಟಿಸ್ ಮಾಡುವಂಥ ಪಾಯಿಂಟ್ಸ್ಗಳೇನು ಕತೆ ಓಕೆ ಮಾಡೋಕ್ಕಿಂತ ಮುಂಚೆ?
ಸಿ ಫಸ್ಟ್ ಬೇಸ್ ಲೈನ್ ಏನೇ ಆಗಿರಲಿ, ಸ್ಟೋರಿ ನನಗೆ ಗ್ರಿಪ್ಪಿಂಗ್ ಇರಬೇಕು.
ಹ್ಮ್
ಎರಡನೇ ಅಂಶ, ನಾನು ಏನು ಪಾತ್ರ ನಿರ್ವಹಿಸ್ತಾ ಇದ್ದೀನಿ ಅದು ಕೆಲವೊಂದು ಮಾರಲ್ ಎಥಿಕ್ಸ್ನ ಬಿಟ್ಟು ಹೋಗಬಾರ್ದು. ನಾಳೆ ದಿನ ನನ್ನ ಪಾತ್ರ ಬೇರೆ ಒಂದು ಯಾವುದೇ ಪ್ರೇಕ್ಷಕನಿಗೆ ದಿಕ್ಕು ತಪ್ಪಿಸೋವಂಥ ಕೆಲಸ ಮಾಡಬಾರ್ದು. ಇನ್ಸ್ಪೈರಿಂಗ್ ಆಗಿರಬೇಕು, ಬೇಸಿಕ್ ಮಾರಲ್ ವ್ಯಾಲ್ಯೂಸ್ ಕ್ಯಾರಿ ಮಾಡಬೇಕು. ಇದರ ಜೊತೆಗೆ ಸಿನಿಮಾ ಎಂಟರ್ಟೈನಿಂಗ್ ಆಗಿ, ಗ್ರಿಪ್ಪಿಂಗ್ ಆಗಿ, ಅಟ್ the end ಒಂದು ಮಾರಲ್ ಮೆಸೇಜ್ ಅನ್ನೋದು ಕೊಡಬೇಕು.
ಹ್ಮ್
ನೀವು ಇವಾಗ ನಿಮ್ಮ ನಮ್ಮ ನಾನು ಬಿಲೀವ್ ಮಾಡೋದೇನಂತಂದರೆ, ನಾನು ಚಿಕ್ಕವನಿದ್ದಾಗ ನಮ್ಮ ಹಿರಿಯರು, ನಮ್ಮ ತಾಯಿ, ನಮ್ಮ ಅಜ್ಜಿ ಅವರೆಲ್ಲರೂ ಕಥೆಗಳು ಹೇಳೋರಲ್ಲ. ನಾನು ಆಮೇಲೆ ನನ್ನ ಮಾರಲ್ ಸ್ಟೋರೀಸ್ಗಳು ಸ್ಕೂಲಲ್ಲಿ ನಾವು ಚಿಕ್ಕವರಿದ್ದಾಗೆಲ್ಲ ಓದಿದ್ದೀವಲ್ಲ, ನಾನು ಅದನ್ನೆಲ್ಲ ಭಾಳ ಅಧ್ಯಯನ ಮಾಡಿದ್ದೀನಿ. ಅದರಲ್ಲಿ ನೀವು ಗಮನಿಸಿದ್ರೆ ಯಾವುದೇ ಒಂದು ಕಥೆನೂ ಕೊನೆಯಲ್ಲಿ ಮಾರಲ್ ಇಲ್ಲದೆ ಎಂಡ್ ಆಗಿರೋದು ಇಲ್ಲವೇ ಇಲ್ಲ.
ಹ್ಮ್ ಹ್ಮ್ Correct correct.
Not even a single story. And ಯಾವುದೇ ಕಥೆಯಲ್ಲಿ ನಾವು ಕೇಳಬೇಕಾದ್ರೆ ನಾನು ಆ ಥರ ಆಗಬೇಕು ಅಂತ ಇನ್ಸ್ಪೈರ್ ಮಾಡುವಂಥ ಸಿಚುವೇಶನ್ಸ್ ಇರುತ್ತೆ.
ಹ್ಮ್
ಈಗ ನೀವು ಶ್ರವಣ್ ಕುಮಾರ್ ಅವ್ರದ್ದು ಕಥೆ ಕೇಳಿ, ನಾನು ತಂದೆ ತಾಯಿನ ಹಾಗೆ ಗೌರವಿಸ್ಬೇಕು, ಆ ಥರ ಹಾಗಿರಬೇಕು ಅಂತ ಅನಿಸುತ್ತೆ. ನೀವು ಯಾ ಎಷ್ಟೇ ಎಷ್ಟೊಂದು ಕಥೆಗಳು ಕೇಳಿ, ಒಂದು ಹಾವು ಮತ್ತು ಮುಂಗುಸಿದ ಕಥೆ ಕೇಳಿ, ಅಥವಾ ಆಮೆ ಮತ್ತು ಮೊಲದ ಕಥೆ ಕೇಳಿ, ಯಾವುದ್ರಲ್ಲೂ ನಿಮಗೊಂದು ಮಾರಲ್ ಅನ್ನೋದಿರುತ್ತೆ.
ಮೊಲ.
ಆಮೇಲೆ ಆ ಥರ ಆಗಬೇಕು ಅನ್ನೋದು ಇನ್ಸ್ಪೈರ್ ಆಗುತ್ತೆ.
ಹ್ಮ್
ನಮ್ಮ ಸಿನಿಮಾನೂ ಅದೇ, ಹಾಗಿದ್ದರೆ ಮಾತ್ರ ಗೆಲ್ಲಕ್ಕೆ ಸಾಧ್ಯ.
ಹ್ಮ್
ಅದು ಇನ್ನು ಗ್ರಿಪ್ಪಿಂಗ್ ಸ್ಟೈಲಲ್ಲಿ ಹೇಳಬೇಕು ನೀವು.
ಹ್ಮ್
ಎಲ್ಲೋ ಗೊತ್ತಿಲ್ಲದೆ ಆಡಿಯನ್ಸ್ ನೋಡ್ತಾ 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 ಆ ಪ್ರೊಟಗನಿಸ್ಟ್ ಆಗಬೇಕು ಅವನು, ಇದು ನಾನು ಅಂತ. ಯಾವಾಗ ತನಕ ಅವನು ನಾನು ಹಿಂಗೆ ಆಗಬೇಕು ಅಂತ ಅಂದ್ಕೊಳ್ಳಲ್ವೋ ಅವನಿಗೆ ಅದು ಕನೆಕ್ಟ್ ಆಗಿಲ್ಲ ಅಂತ ಅರ್ಥ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಎಟ್ the end ನೀವು ಯಾವಾಗ ತನಕ ಒಂದು ವಿಷಯ, ಓ ಇದು ಕನ್ಕ್ಲೂಷನ್, ಇದು ಮಾರಲ್, ಇದನ್ನು ತೊಗೊಂಡು ಹೋಗ್ಬೇಕು, ಟೇಕ್ ಅವೇ ಅಂತೀವಲ್ಲ, ಸಿನಿಮಾಯಿಂದ ಬಂದು ನಾವು ಅದನ್ನು ತೊಗೊಂಡು ಈ ಅಂಗಡಿಗೆ ಹೋದರೆ ನೀವೇನೋ ಪರ್ಚೇಸ್ ಮಾಡಿ ತೊಗೊಂಡು ಬರ್ತೀರ, ಒಂದು ಕೇಕ್ ತೊಗೊಂಡು ಬರ್ತೀರಾ, ಅಥವಾ ಒಂದು ಏನಾದರೂ ಒಂದು ವಸ್ತು, ಬಟ್ಟೆ ತೊಗೊಂಡು ಬರ್ತೀರಾ, ಪರ್ಚೇಸ್ ಮಾಡಿ ತೊಗೊಂಡು ಬರ್ತೀರಾ.
ಹ್ಮ್
ಸೊ ಬರೀ ಎಂಟರ್ಟೈನ್ಮೆಂಟ್ ಜೊತೆಗೆ ಅಲ್ಲದೆ ಅಲ್ಲಿ ವ್ಯಾಲ್ಯೂಸ್ ತೊಗೊಂಡು ಬಂದಾಗ ಆ ಸಿನಿಮಾ ಕ್ಲಾಸಿಕ್ ಸಿನಿಮಾ ಆಗಿ ನಿಲ್ಲೋದು.
ಹ್ಮ್ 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 ಹ್ಮ್
ಸೊ ಅದು Yuddhakanda ದಲ್ಲಿ ಆ ಪ್ರಯತ್ನಗಳು.
ಓಕೆ ಸರ್, ಈಗ ಕ್ಲೀನ್ ಶೇವಲ್ಲಿ ನೋಡ್ತಾ ಇದ್ದೀನಿ ನಿಮ್ಮನ್ನ. ಸೊ ಹಿಂಗೆ ನೋಡಿದ್ರೆ ನನಗೆ ಫಸ್ಟ್ ನೆನಪಾಗದೆ ಎಕ್ಸ್ಕ್ಯೂಸ್ ಮೀ. ಸೊ ಅವಾಗಲೂ ಕ್ಲೀನ್ ಶೇವ್, ಒಬ್ಬ ಯಂಗ್ Ajay Rao. ಸೊ ಅವಾಗಿನ ಜರ್ನಿ ನೋಡೋದಾದ್ರೆ ಸರ್, ಆ ಒಂದು ಸಿನಿಮಾ ಸಿಗೋಕ್ಕಿಂತ ಮುಂಚೆ ನಿಮ್ಮ ಸ್ಟ್ರಗಲ್, ಸಿನಿಮಾ ಸಿಕ್ಕ ಮೇಲೆ ಸಿಕ್ಕಂತ ಒಂದು ಸಕ್ಸಸ್ ಯಾವ ರೀತಿಯಾಗಿತ್ತು? ಹಿಂಗೆ ಹಿಂಗೆ
ಎಲ್ಲ ಎಲ್ಲ ಹಿಂಗಿದೆ ಅದು, ಹಿಂಗೆ ಹಿಂಗೆ ಎಲ್ಲ
ಫಸ್ಟ್ ಸಿಗಕ್ಕೆ ಒಂದು ಸ್ಟ್ರಗಲ್ ಮಾಡಿರ್ತೀನಿ. ನಮ್ಗೆ ಏನೇ ಒಂದು ಆಪರ್ಚುನಿಟಿ ಬೇಕು ಅಂತ ಅದನ್ನು ಸ್ಟ್ರಗಲ್ ಇಂದಾನೇ ಶುರು ಆಗುವಂಥದ್ದು. ಅವತ್ತಿನ ಸ್ಟ್ರಗಲ್ ಬಗ್ಗೆ ಮಾತಾಡೋದಾದ್ರೆ ಸರ್.
ಭಾಳ ಮಜವಾಗಿದೆ ಅದು. ಅಂದರೆ ಪ್ರತಿ ಸಲ ಸಾಕಷ್ಟು ಸಲ ಹೇಳಿದ್ದೀನಿ ಅದು ಹೇಳಿ ಹೇಳಿ ಆ್ಯಕ್ಚುಲಿ ನನಗೆ ಅದು ಹೇಳಬೇಕು ಬೇಡ ಅಂತ ಅನ್ಸುತ್ತೆ, ಅಷ್ಟು ಅಷ್ಟು ಸ ಅಷ್ಟು ಬಾರಿ ಅಷ್ಟು ಸಲ ಹೇಳ್ಕೊಂಡು ಬಿಟ್ಟಿದ್ದೀನಿ ಅದನ್ನು. ಬಟ್ I think ಆ ಫೇಸ್ ಪ್ರತಿಯೊಬ್ಬನೂ ಅನುಭವಿಸಿದ್ರೇ ನಿಮಗೆ ವ್ಯಾಲ್ಯೂಸ್ ಏನಂತ ಗೊತ್ತಾಗೋದು. ಎಲ್ಲ ಸುಲಭವಾಗಿ ಸಿಕ್ಕರೆ ಅದರದ್ದು ಬೆಲೆ ಅನ್ನೋದು ಗೊತ್ತಿರಲ್ಲ.
ಅದ್ರ ಬಗ್ಗೆ ಸತತ ಅಂದರೆ ಯಾವುದೇ ಏಳು ಬೀಳು ಏನೇ ಬಂದ್ರೂ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ತೆ ಎಲ್ಲ ಈಕ್ವಲ್ ಅಂತ ಅನ್ನೋ ಒಂದು ಮನಸ್ಥಿತಿ ಇರುತ್ತೆ. ಯಾ ಸ್ಟ್ರಗಲ್ಸ್ ನೆನೆಸ್ಕೊಂಡ್ರೆ ಏನು ಹೇಳಲಿ ಅದ್ರ ಬಗ್ಗೆ, ಎಲ್ರಿಗೂ ಗೊತ್ತಿರೋಂಥ ವಿಚಾರನೇ ಅದು.
ಓಕೆ, ಈಗ ಅದೇ ಒಂದು ಆಪರ್ಚುನಿಟಿ ಸಿಗ್ಬೇಕಂದ್ರೆ ಆ ಸ್ಟ್ರಗಲ್ ಮಾಡಲೇಬೇಕಾಗತ್ತೆ. ಒಂದು ಆಪರ್ಚುನಿಟಿ ಸಿಕ್ಕಿ ಒಂದು ಸಕ್ಸಸ್ ಆದಮೇಲೆ ನಿಮಗೊಂದು ಒಂದು ಫಸ್ಟ್ ಸಿನಿಮಾನೇ ಒಂದು ಸಕ್ಸಸ್ ಆದಮೇಲೆ ನೆಕ್ಸ್ಟ್ ಸಿಗುವಂಥ ಸಿನಿಮಾಗಳನ್ನ ಟಕ ಟಕ ಅಂತ ಒಪ್ಕೊಂಬಿಡೋಣ ಅಂತ ಅನ್ಸುತ್ತಾ, ಇಲ್ಲ ಅಂತಂದ್ರೆ ಚೂಸಿ ಆಗೋಣ ಅಂತ ಅನ್ಸುತ್ತಾ ಆ ಒಂದು ಟೈಮಲ್ಲಿ ಆಫ್ಟರ್ ಒಂದು ಸಕ್ಸಸ್?
ಅಲ್ಲ, ಎಕ್ಸ್ಕ್ಯೂಸ್ ಮಿ ಸಿನಿಮಾ ಆದಮೇಲೆ ನನಗೆ ಅಷ್ಟು ತಲೆ ಇರಲಿಲ್ಲ ನನಗೆ. ಅಂದರೆ ಮೆಚ್ಯೂರಿಟಿ, ಸ್ಕ್ರಿಪ್ಟ್ ಸೆಲೆಕ್ಷನ್ಸ್ ವೈಸ್ ಯಾರು ನಿಜವಾದ ಡೈರೆಕ್ಟ್ರು, ಯಾರು ನಿಜವಾದ ಪ್ರೊಡ್ಯೂಸರು, ಯಾವ ಸ್ಕ್ರಿಪ್ಟ್ ವರ್ಕ್ ಆಗುತ್ತೆ, ಹೇಗೆ ಆ technicalities of accepting a script ಅದು ನನಗೆ ಗೊತ್ತಿರಲಿಲ್ಲ. ತುಂಬ ಮುಗ್ಧ ಆವಾಗ ನಾನು. ಎಕ್ಸ್ಕ್ಯೂಸ್ ಮಿ ಸಿನಿಮಾ ಹಿಟ್ಟಾಗಿದೆ ಅಂದರೆ ಬಹುಶಃ ಎಲ್ಲರೂ ಪ್ರೇಮೆ, ಎಲ್ಲರೂ ಎನ್ ಎಮ್ ಸುರೇಶ್, ಎಲ್ಲರೂ ಆರ್ ಪಿ ಪಟ್ನಾಯಕ್ಕೆ, ಎಲ್ಲ ಸಿನಿಮಾನೂ ಹಾಗೆ ಆಗುತ್ತೆ ಅನ್ನೋ ಒಂದು ಒಂದು ಕಲ್ಪನೆ. ಅದು ತಪ್ಪು ಕಲ್ಪನೆಯೂ ಅಲ್ಲ, ಭ್ರಮೆನೂ ಅಲ್ಲ, ಅದೊಂದು ನಂಬಿಕೆ. ಆ ಥರದ್ದು ಬಿಲೀಫ್ ಸಿಸ್ಟಮ್ ಅನ್ನೋದು ಡೆವಲಪ್ ಆಗೋಯಿತು. ಬಟ್ ಹೋಗ್ತಾ ಹೋಗ್ತಾ ಆಮೇಲೆ ಗೊತ್ತಾಗಿದ್ದಿಲ್ಲ ಹಿಂಗೆ ವರ್ಕ್ ಆಗಲ್ಲ, ನಾವು ಚೂಸ್ ಮಾಡಬೇಕಂತ. ಅಷ್ಟೊತ್ತಿಗೆ ಸಮಯ ಮೀರಿ ಹೋಗಿತ್ತು. ಆಮೇಲೆ ಸಾಕಷ್ಟು ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್ ಮಾಡುವಂಥ ಕಾಲ ಬಂತು. ಅದಾದಮೇಲೆ ಮತ್ತೆ ಅದೃಷ್ಟದಿಂದ ಮತ್ತೆ ಈಗ ತಾಜ್ ಮಹಲ್ ಸಿನಿಮಾ ಬಂದಿದ್ದಾಗೆ. ಸೊ ಆ ಸಿನಿಮಾ ಆದಮೇಲೆ ಮತ್ತೊಂದು ಯಶಸ್ಸು ಸಿಕ್ಕ ಆದಮೇಲೆ ಅಲ್ಲಿಂದ ನಾನು ಪ್ರಜ್ಞಾಪೂರ್ವಕವಾಗಿ ಎಲ್ಲ ಕಥೆಗಳು ಕೇಳಬೇಕಾದ್ರೆ ಏನೇನು ಮಾಡ್ತಾರೆ, ಹೆಂಗೆ ಮಾಡ್ತಾರೆ, ಸೊ ಆ ಥರದ್ದು ಆ ಆ ವಿಷಯಗಳಲ್ಲಿ ಇನ್ವಾಲ್ವ್ಮೆಂಟ್ ಸ್ಟಾರ್ಟ್ ಆಯಿತು ಅವಾಗಿಂದ.
ಈ ತಾಜ್ ಮಹಲ್ ಸಿಗೋಕ್ಕಿಂತ ಮುಂಚೆ ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡಿದ್ರಿ, ಹೀರೋ ಆಗು ಮಾಡಿದ್ರಿ, ವರ್ಕ್ ಆಗಲಿಲ್ಲ, ಸಪೋರ್ಟಿಂಗ್ ಆಗೂ ಮಾಡಿದ್ರಿ. ಆ ಟೈಮಲ್ಲಿ ಒಂದು ಟೈಮಲ್ಲಿ ಏನಾದರೂ ಅನಿಸ್ತಾ ಎಲ್ಲೋ ಏನೋ ವರ್ಕ್ ಆಗ್ತಾ ಇಲ್ಲ ನನಗೆ, ಬಿಟ್ಟು ಹೋಗೋಣ, ಇಲ್ಲ ಇಲ್ಲೇ ಮಾಡಬೇಕು ಅಂತ ನಿಮ್ಗೆ ಟ್ರಿಗರ್ ಆಗಿದ್ದ ಪಾಯಿಂಟ್ ಏನಾದರೂ ಇದೆಯಾ ಆ ಟೈಮ್?
ಇಲ್ಲ ಇಲ್ಲ ಇಲ್ಲ, ಯಾವತ್ತೂ ಅನಿಸಿಲ್ಲ. ಇಲ್ಲ, ಏನೂ ಇಲ್ಲ, ಏನಿಲ್ಲ. ನನಗೆ ಯಾವಾಗಲೂ ಕೆ ಕೆಲಸ ಹ್ಞೂ
ಆದ್ರೆ ಹೀರೋ ಆಗಿ ಸಪೋರ್ಟಿಂಗ್ ಮಾಡೋದು ಅಂತ ಅಂದ್ರೆ ಕೆಲವೊಮ್ಮೆ ಮುಗ್ದೋಯ್ತು ಅಷ್ಟೇ ಅಂತ.
ಇಲ್ಲ, ನಾನು ನಾನೇ ಡಿಸೈಡ್ ಮಾಡಿದೆ. ಹೀರೋ ವರ್ ಯಾವಾಗ ಅಂದರೆ ಅವಕಾಶ ಸಿಗಲಿಲ್ಲ.
ಹ್ಮ್
ಮೋರ್ ದೆನ್ ಹತ್ರ ಹತ್ರ ಅಂದರೆ ಒಂದು ಒಂದು ವರ್ಷ ಆಗ್ತಾ ಬಂದಿತ್ತು, ಯಾವ ಕೆಲಸನೂ ಇಲ್ಲ. ಫೋನ್ ಮಾಡಿ ಕೇಳೋಕ್ಕೆ ಆಫರ್ ಬರ್ತಿರೋ ಬರ್ತಿರತಕ್ಕಂಥ ಆಫರ್ಗಳು ಸೀರಿಯಲ್ಗೂ ಕೇಳಿದರು, ಚಿಕ್ಕ ಚಿಕ್ಕ ಪಾತ್ರಗಳು ಕೇಳಿದರು. ಒಂದಷ್ಟು ಸಲ ಇಲ್ಲ ಇನ್ನೊಂಚೂರು ಪ್ರಯತ್ನ ಮಾಡೋಣ ಮಾಡೋಣ ಅಂತ ಇತ್ತು. ಬಟ್ ಬೇಜಾರಿಂದ ಸೋತು ಹಾಗೆಲ್ಲ ಮಾಡಿದ್ದಲ್ಲ. ನನ್ನ ಉದ್ದೇಶ ಆ್ಯಕ್ಟರ್ ಆಗಬೇಕನ್ನೋ ಅನ್ನೋದಿತ್ತು ಅಷ್ಟೇ ನನಗೆ.
ಹ್ಮ್
ನಾನು ನಂಬರ್ ಒನ್ ಲೀಡ್ ಆಗಬೇಕು, ಸ್ಟಾರ್ ಆಗಿ ಮೆರಿಬೇಕು, ಅದು ನಂದು ಯಾವತ್ತೂ ಆಸೆ ಕನಸು ಆಗಿಲ್ಲ ಆಗಿರಲಿಲ್ಲ. I wanted to be actor. ಬಂದಿದ್ದು ಆ್ಯಕ್ಟರ್ ಆಗೋದಕ್ಕೆ, ಕಲಾವಿದ ಅನ್ನೋದು.
ಹ್ಮ್
ಸೊ ನನ್ನಲ್ಲಿ ಸಾಮರ್ಥ್ಯ ಇದೆ, ನಾನೊಬ್ಬ ಒಳ್ಳೆ ಅಭಿನಯ ಮಾಡಬಲ್ಲೆ ಅಂತಂದಾಗ ಪಾತ್ರಗಳಲ್ಲಿಂದ ಪ್ರೂವ್ ಮಾಡೋಣ ಅನ್ನೋದು ಇತ್ತು. ಯಾವತ್ತೂ ಕುಗ್ಗಿಲ್ಲ ಅದ್ರ ಬಗ್ಗೆ. ನಂಗೆ ನನಗೆ ನೆನಪಿರಂಗೆ ಭಾಳ ದೃಢವಾಗಿ ಅದು ಗೊತ್ತಿದೆ. ನಾನು ಯಾವತ್ತೂ ಕುಗ್ಗಿ ಬೇಜಾರಲ್ಲಿ ಛೇ ಇವತ್ತು ಹಿಂಗಾಗ್ಬಿಡ್ತಲ್ಲ ಅಂತ ಹೋಗಿಲ್ಲ. ಓಕೆ ಫೈನ್, ಇಲ್ಲಿ ಮತ್ತೆ ಒಂದು ರೀಸ್ಟಾರ್ಟ್ ಮಾಡೋಣ ಅಂತಲೇ ಹೋಗಿದ್ದು.
ಆ ಟೈಮಲ್ಲಿ ಮನೆಯವ್ರ ಸಪೋರ್ಟ್ ಸರ್
ತುಂಬ ಸ ಯಾರೂ ಡಿಸ್ಕರೇಜ್ ಮಾಡಿದ್ದು ಯಾವತ್ತೂ ಇಲ್ವೇ ಇಲ್ಲ.
ಹ್ಮ್
Family has been always extraordinary support.
ಹ್ಮ್ ಹ್ಮ್ ಸೊ ಅದೇ ಒಂದು ಸ್ಪಾರ್ಕ್ ನಿಮ್ಮಲ್ಲಿ ಇದ್ದಿದ್ದು ತಾಜ್ ಮಹಲ್ ಅಂತ ಒಂದು ಸೂಪರ್ ಡೂಪರ್ ಹಿಟ್ ಸಿನಿಮಾ ಕೊಟ್ರಿ.
ಹ್ಞೂ ಹ್ಞೂ
ಆ ಟೈಮಲ್ಲಿ ಸ್ಕೂಲಲ್ಲಿ ಇದ್ದಾಗ ಬಂಕ್ ಹಾಕಿ ಹೋಗೋದು ನಾನು ನೋಡಿದ್ದೀನಿ, ಕಾಲೇಜ್ ಅವ್ರು ಬಂಕ್ ಹಾಕಿ ಹೋಗೋದು ಕೂಡ ನಾನು ನೋಡಿದ್ದೀನಿ, ಅಬ್ಸರ್ವ್ ಮಾಡಿದ್ದೀನಿ ಆ ಟೈಮಲ್ಲಿ.
ಹಾಂ ಹಾಂ
ಯಾಕಂದ್ರೆ ಆ ಒಂದು ಸಾಂಗ್ ಅಷ್ಟು ಜನಕ್ಕೆ ಕನೆಕ್ಟ್ ಆಗೋಗಿತ್ತು.
ಹೌದು.
ಒಂದು ಸೆಕೆಂಡ್ ಇನ್ನಿಂಗ್ಸ್ ಅಂತಾನೆ ಹೇಳ್ತೀರಾ ಅದನ್ನ ತಾಜ್ ಮಹಲ್?
ಹಾಂ, Correct. Yeah yeah second second ಬರುತ್ತೆ ಅದು, ಪುನರ್ಜನ್ಮ.
ಹ್ಮ್ ಹ್ಮ್ ಹ್ಮ್. ತಾಜ್ ಮಹಲ್ ಆದ್ಮೇಲೆ ಹೆಂಗಿತ್ತು ಸರ್? ಮತ್ತೊಂದು success, super duper hit cinema, super duper ಸಾಂಗ್ಸ್ಗಳು. So ಅದಾದ್ಮೇಲೆ ಇನ್ನ ನೀವು ಇನ್ನ ಕೃಷ್ಣ ಅಂತ ಬಂದಿರ್ಲಿಲ್ಲ ನಿಮ್ಗಿನ್ನ, ಅಜಯ್ ರಾವ್ ಅಂತಾನೆ ಇದ್ರಿ.
ಅಲ್ಲ, ಆ್ಯಕ್ಚುಲಿ ಅದಾದಮೇಲೆ ಯಾವತ್ತೂ ಹಿಂತಿರುಗಿ ನೋಡಿಲ್ಲ ನಾನು.
ಹ್ಮ್ ಹ್ಮ್
ಅಲ್ಲಿಂದ ಜರ್ನಿ ಸಾಗಿದೆ.
ಹ್ಮ್ ಅಷ್ಟರಲ್ಲಿ ನಿಮ್ಗೊಂದು ಮೆಚುರಿಟಿ ಬಂದಿತ್ತಾ ತಾಜ್ ಮಹಲ್ ಮಾಡೋಷ್ಟರಲ್ಲಿ? ಸೆಲೆಕ್ಷನ್
ಹಾಂ, ಒನ್ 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 ಒಂದು ಹಂತಕ್ಕೆ ಬಂದಿತ್ತು.
ಹ್ಮ್ ಹ್ಮ್
ಅಂದರೆ ತಾಜ್ ಮಹಲ್ ಮಾಡೋ ಮಾಡೋ ಟೈಮಲ್ಲಿ, ಸ್ಕ್ರಿಪ್ಟ್ ಕೇಳೋ ಟೈಮಲ್ಲೇ ಬಂದಿತ್ತು ಮೆಚುರಿಟಿ ಅದು. ಬಟ್ ಆ ಸಿನಿಮಾ ಬಂದಾದ್ಮೇಲೂ ಯಾ ಸಕ್ಸಸ್ ಫೇಲಿಯರ್ಸ್ ನಮ್ಮ ಕೈಯಲ್ಲಿಲ್ಲ. ಅಂದರೆ ಫೇಲ್ ಆಗಿರೋ ಸಿನಿಮಾದಲ್ಲೂ ನಾನು ಅಷ್ಟೇ ಆ್ಯಕ್ಟ್ ಮಾಡಿದ್ದೀನಿ, ಸಕ್ಸಸ್ ಆಗಿರೋ ಸಿನಿಮಾದಲ್ಲೂ ಅಷ್ಟೇ ಆ್ಯಕ್ಟ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಬಟ್ ಕೆಲವೊಂದು ಸಿನಿಮಾ ಸಕ್ಸಸ್ ಆಗುತ್ತೆ ಅಂತಲೇ ಮಾಡಿರ್ತೀವಿ, ಕಾರಣಾಂತರಗಳಿಂದ ಅದು ಸೋತಿರುತ್ತೆ, ನಾನಾ ಕಾರಣಗಳು ಇರ್ತವೆ.
ಹ್ಮ್
ಈಗ ಯಾಕೆ ಗೆದ್ದಿದೆ ಅಂತಂದ್ರೂ ಅದಕ್ಕೆ ಹುಡುಕ್ತಾ ಹೋದರೆ ಸಾವಿರ ಕಾರಣ ಸಿಗುತ್ತೆ, ಯಾಕೆ ಸೋತಿದೆ ಅಂತ ಹುಡುಕ್ತಾ ಹೋದರೆ ಸಾವಿರ ಕಾರಣ ಸಿಗುತ್ತೆ. ಬಟ್ ಖುಷಿ ಏನಿದೆಪ್ಪ ಅಂದರೆ ಯಾವುದೂ ಕಳಪೆ ಕಥೆಗಳನ್ನು ಒಪ್ಕೊಂಡಿಲ್ಲ. ಸುಮ್ಮನೆ ಯಾವುದೋ ಚಟಕ್ಕೆ ದುಡ್ಡಿಗೆ ಇಷ್ಟ ಇಲ್ಲದೇ ಮಾಡಿರ್ತಕ್ಕಂಥ ಸಿನಿಮಾಗಳು ಯಾವುದೂ ಇಲ್ಲ.
ಹ್ಮ್
ಎಲ್ಲನೂ ಕಥೆ ಇಷ್ಟಪಟ್ಟೆ, ಪಾತ್ರಗಳು ಇಷ್ಟಪಟ್ಟೆ ಸಿನಿಮಾ ಮಾಡಿದ್ದೀನಿ. ಬಟ್ ಹೆಸರು ತಂದು ಕೊಟ್ಟಿದೆ ನನಗೆ ಎಲ್ಲ ಸಿನಿಮಾಗಳು.
ಹ್ಮ್ ಹ್ಮ್.
ಕೆಲವು ಕಮರ್ಷಿಯಲಿ ಸೋತಿದ್ರು ಹೆಸರು ತಂದು ಕೊಟ್ಟಿದೆ.
ಅಂದ್ರೆ ಇವತ್ತಿನವರೆಗೂ ನಿಮ್ಗೆ ಈ ತರ ಒಂದು ಪಾತ್ರ ಮಾಡದೆ ಇದ್ರ ಬಗ್ಗೆ ನಿಮ್ಗೆ ಬೇಜಾರಿಲ್ಲ ಅಂತ ಏನಿಲ್ಲ, ಎಲ್ಲ ಖುಷಿ ಪಟ್ಟೆ ನೀವು ಮಾಡಿರೋದು.
ಇಲ್ಲ ಇಲ್ಲ, ಹೌದೌದು, ಹಂಡ್ರೆಡ್ ಪರ್ಸೆಂಟ್. ಎಲ್ಲ ನನ್ನ ನನ್ನ ಮಗು ಥರನೇ, ಎಲ್ಲ ಸಿನಿಮಾ ಸಿನಿಮಾನೂ ನನ್ನ ಮಗು ಥರನೇ, ಎಲ್ಲದಕ್ಕೂ ಅಷ್ಟೇ ಈಕ್ವಲ್ ಪ್ರೀತಿ ಇದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಆ ಪ್ರಖ್ಯಾತಿ ಹೊಂದೋರದ್ ಹೊಂದೋದ್ರಲ್ಲಿ ಕೆಲವೊಂದು ಸಿನಿಮಾಗಳು ವಿಫಲ ಆಗಿರ್ತವೆ ಹೊರತು, ಬಟ್ ನನಗೆ ಪರ್ಸ್ನಲಿ ಅಷ್ಟು ಸಿನಿಮಾಗಳ ಮೇಲೆ ಅಷ್ಟೇ ಪ್ರೀತಿ ಇದೆ.
ಹ್ಮ್ ಹ್ಮ್ ಹ್ಮ್.